I A S ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರು ಸಾವನ್ನಪ್ಪಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಮದುರ್ಗ ಪಟ್ಟಣದ ನಿವಾಸಿಯಾಗಿದ್ದಂಥ ಮಹಾಂತೇಶ್ ಬೀಳಗಿ ಅವರು ನಿಧನರಾಗಿದ್ದು, ಕಲಬುರಗಿಯನ್ನ ಕಲಬುರಗಿಯಿಂದ ರಾಮದುರ್ಗಕ್ಕೆ ಮೃತದೇಹ ತಲುಪಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹಲಗತ್ತಿ ಬಳಿಯ ಫಾರ್ಮ್ ಹೌಸ್ನಲ್ಲಿ ಅಂತ್ಯಕ್ರಿಯೆ ಮಾಡಲಾಗುತ್ತೆ. ಅಪಘಾತಕ್ಕೀಡಾಗಿ ನಿಧನರಾಗಿರುವಂಥ ಮಹಾಂತೇಶ್ ಬೀಳಗಿಯವರ ಮೃತದೇಹ ಈಗಾಗಲೇ ಕಲಬುರಗಿಯಿಂದ ರಾಮದುರ್ಗಕ್ಕೆ ತಲುಪಿರುವಂಥದ್ದು. ಇವತ್ತು ಅಂತ್ಯಕ್ರಿಯೆ ನೆರವೇರುತ್ತೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹಲಗತ್ತಿ ಬಳಿಯ ಫಾರ್ಮ್ ಹೌಸ್ನಲ್ಲಿ ಅಂತ್ಯಕ್ರಿಯೆ ಇರುತ್ತೆ. ಸಾರ್ವಜನಿಕರ ದರ್ಶನಕ್ಕೆ ಅಂತ ಅವಕಾಶ ಮಾಡಿಕೊಡ್ಲಾಗುತ್ತೆ. ಮಧ್ಯಾಹ್ನ ಮೂರು ಗಂಟೆಗೆ ಅಂತ್ಯಕ್ರಿಯೆ. ಸದ್ಯ ಈಗ ಸಾರ್ವಜನಿಕರ ದರ್ಶನಕ್ಕೆ ಅಥವಾ ಅಂತಿಮ ದರ್ಶನಕ್ಕೆ ಅಂತೇಳಿ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮಧ್ಯಾಹ್ನ ಮೂರು ಗಂಟೆ ಅಷ್ಟೊತ್ತಿಗೆ ಅಂತ್ಯಕ್ರಿಯೆಯನ್ನು ಮಾಡಲಾಗುತ್ತೆ. I A S ಅಧಿಕಾರಿಯಾಗಿದ್ದಂಥ ಮಹಾಂತೇಶ್ ಬೀಳಗಿ ಅವರು ಅಪಘಾತವೊಂದರಲ್ಲಿ ಮೃತಪಟ್ಟಿರೋದು. ಸದ್ಯ ಅವರ ಮೃತದೇಹವನ್ನು ಈಗಾಗಲೇ ಕಲಬುರಗಿಯಿಂದ ರಾಮದುರ್ಗಕ್ಕೆ ರವಾನಿಸಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೀಗಾಗಿ ಮೂರು ಗಂಟೆ ಅಷ್ಟೊತ್ತಿಗೆ ಅವರ ಅಂತ್ಯಕ್ರಿಯೆ ವಿಧಿವಿಧಾನಗಳು ನೆರವೇರುತ್ತೆ. ಸದ್ಯ ಈಗ ಅಂತಿಮ ದರ್ಶನಕ್ಕಾಗಿ ವ್ಯವಸ್ಥೆಯನ್ನು ಮಾಡಿಕೊಡ್ಲಾಗಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಜೊತೆಗೆ ಅವರು I A S ಅಧಿಕಾರಿಯಾಗಿದ್ದರಿಂದ ಅಭಿಮಾನಿಗಳ ಒಂದಷ್ಟು ಬಳಗವೂ ಕೂಡ ಹೆಚ್ಚಾಗಿಯೇ ಇರುತ್ತೆ. ಅವರು ಕೂಡ ಬರಬೇಕಾಗತ್ತೆ. ಮತ್ತು ಅವರ ಜೊತೆಗೆ ಕೆಲಸ ಮಾಡಿದಂಥ ಸಹೋದ್ಯೋಗಿಗಳಿರ್ಬೋದು, ಬೇರೆ ಬೇರೆ ಭಾಗದಲ್ಲಿದ್ದಂಥವ್ರು ಬೇರೆ ಬೇರೆ ಊರುಗಳಿಂದ ಕೂಡ ಬರುವಂಥದ್ದು ಇರುತ್ತೆ. ಅವರೆಲ್ಲರೂ ಕೂಡ ಬಂದು ಅಂತಿಮ ದರ್ಶನವನ್ನು ಪಡ್ಕೊಂಡು ಹೋಗ್ತಾರೆ. ಸದ್ಯ ಮೂರು ಗಂಟೆವರೆಗೂ ಅದಕ್ಕೆ ಅವಕಾಶ ಇದೆ. ಮೂರು ಗಂಟೆಗೆ ಅವರ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಿ ಅಂತ್ಯಕ್ರಿಯೆಯನ್ನು ಮಾಡಲಾಗುತ್ತೆ. ಸದ್ಯ ಈಗ ಅವರ ಮನೆಗೆ ಮೃತದೇಹವನ್ನು ಕರೆ ತಂದಿರೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಕಲಬುರಗಿಯಿಂದ ರಾಮದುರ್ಗಕ್ಕೆ ಮೃತದೇಹವನ್ನು ತಲುಪಿಸಲಾಗಿದೆ. ಅಪಘಾತದಲ್ಲಿ ಅವರು ಮೃತಪಟ್ಟಿರೋದು. ಅಪಘಾತದ ಫೋಟೋಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಕಾರ್ ಆಕ್ಸಿಡೆಂಟ್ನಲ್ಲಿ ಅವರು ಮೃತಪಟ್ಟಿರೋದು, ಆಕಸ್ಮಿಕ ಸಾವು ಇದು.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಈಗಾಗಲೇ ಮಹಾಂತೇಶ್ ಬೀಳಗಿ ಅವರು ವಿಧಿವಶರಾಗಿದ್ದಾರೆ, ಕಾರು ಅಪಘಾತದಲ್ಲಿ ಮೃತಪಟ್ಟಿರೋದು. ಸದ್ಯ ಅವರ ಮನೆಯ ಜನರ ಪರಿಸ್ಥಿತಿ ಹೇಗಿದೆ, ಎಷ್ಟೊತ್ತಿಗೆ ಅಂತ್ಯಕ್ರಿಯೆ, ವಿಧಿವಿಧಾನಗಳ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಸೌಖ್ಯ, ಈಗ ಏನು I A S ಅಧಿಕಾರಿ ಮಹಾಂತೇಶ್ ಬೀಳಗಿ ರಸ್ತೆ ಅಪಘಾತ ಪ್ರಕರಣ ಆದ ಬಳಿಕ ಈಗ ಅವ್ರ ಮೃತದೇಹ ತಡರ ಏನು ತಡರಾತ್ರಿ ಗುಲ್ಬರ್ಗ ಪಟ್ಟಣದ ಮೃತದೇಹ ಈಗ ಅವರ ರಾಮದುರ್ಗ ಪಟ್ಟಣಕ್ಕೆ ಬಂದಿರತಕ್ಕಂಥದ್ದು. ಈಗಾಗಲೇ ಅವರ ಸ್ವದ ಒಂದು ನಿವಾಸಕ್ಕೂ ಕೂಡ ಒಂದು ಮೃತದೇಹ ಬಂದಿದೆ. ಜೊತೆಗೆ ಕುಟುಂಬಸ್ಥರಾದಂತ ಏನು ಪ- ತಾಯಿಯ ಏನ್ ಪ- ಪತ್ನಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಲ್ಲಿ ಕೂಡ ಒಂದು ಕಣ್ಣೀರು ಹಾಕ್ತಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ರಾಮದುರ್ಗ ಪಟ್ಟಣದಲ್ಲಿ ಮಹಾಂತೇಶ್ ಬೀಳಗಿ ಅವರ ಮೃತದೇಹವನ್ನ ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗತ್ತೆ. ತದನಂತರ ಮಧ್ಯಾಹ್ನ ಮೂರು ಗಂಟೆಗೆ ಏನು ತೋಟದ ಆ, ಏನು ಜ- ಜ- ಜಾಗ ಇದೆ, ಅಲ್ಲಿ ಅವರ ಅಂತ್ಯಕ್ರಿಯೆ ನಡೆಯಲಿದೆ ಅಂತ ಹೇಳ್ಬೋದು. ಮಹಾಂತೇಶ್ ಬೀಳಗಿ ಮಹಾಂತೇಶ್ ಬೀಳಗಿ ಸಾಕಷ್ಟು ಒಂದು ಈ ಭಾಗದಲ್ಲಿ ಒಂದು ಸಾಕಷ್ಟು ಆ, ಸಾ- ಸಾರ್ವಜನಿಕವಾಗಿ ಒಂದು ಹೆಸರು ಮಾಡಿದಂತ ಅಧಿಕಾರಿಯಾಗಿದ್ದಾರೆ. ಜೊತೆಗೆ ಈ ಹಿಂದೆ ಅವರು ಧಾರವಾಡದಲ್ಲಿ ರಾಮದುರ್ಗದಲ್ಲಿ ಅವರು ಸು- ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ ಬಳಿಕ ಕಷ್ಟ ಏನು ಬಾಲ್ಯದಿಂದಲೂ ಕೂಡ ಕಷ್ಟದಲ್ಲಿ ಬೆಳೆದು ಬಂದಂತ ಮಹಾಂತೇಶ್ ಬೀಳಗಿ ಆನಂತರ ಧಾರವಾಡದಲ್ಲಿ ಹೋಗಿ ತಮ್ಮ ವಿದ್ಯಾಭ್ಯಾಸ ಪೂರ್ಣಗೊಳಿಸ್ತಾರೆ. ತದನಂತರ ಆ, ಏನು ಆ, ಒಂದು I A S ಅಧಿಕಾರಿಯಾಗಿ ಅವರು ಆ, ನೇಮಕಗೊಳ್ಳುವಂತದ್ದು. ಅವಾಗ ಹೀಗಾಗಿ ಒಳ್ಳೆಯ ಜ- ಜನರ ಮಧ್ಯೆ ಇಟ್ಕೊಂಡು ಒಂದು ಉತ್ತಮವಾದಂತಹ ಸೇವೆ ಸಲ್ಲಿಸಿದಂತ ಮಹಾಂತೇಶ್ ಬೀಳಗಿ ಈ ರೀತಿ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿರ್ತಕ್ಕಂಥದ್ದು ಸಾಕಷ್ಟು ಒಂದು ಅವರ ಬೆಂಬಲಿಗರಾಗಿರ್ಬೋದು, ಅವರ ಅಪಾರ ಆ, ಏನು ಬಂಧು ಬಳಗ ಇದೆ, ಅವರಿಗೆ ಒಂದು ನೋವು ತಂದಿದೆ. ಜೊತೆಗೆ ಈಗಾಗಲೇ ಆ ರಾಮದುರ್ಗ ಪಟ್ಟಣದಲ್ಲಿ ಒಂದು ನೀರವ ನೀರವ ಮೌನವು ಕೂಡ ಆಚರಿಸಿ ಆ, ಒಂದು ಆವರಿಸಿದೆ ಅಂತ ಹೇಳ್ಬೋದು. ಮಹಾಂತೇಶ್ ಬೀಳಗಿ ಅವರ ಒಂದು ಅಕಾಲಿಕ ನಿಧನ ಏನಿದೆ, ಅದ ನಿಧನ ಈಗ ಇಡೀ ಒಂದು ರಾಮದುರ್ಗ ಪಟ್ಟಣ ಸೂತಕದ ಮನೆಯಾದಂತಾಗಿದೆ ಅಂತ ಹೇಳ್ಬೋದು. ಈಗ ಆ, ಮಹಾಂತೇಶ್ ಬೀಳಗಿ ಅವರ ಪಾರ್ಥಿವ ಶರೀರವನ್ನ ಅಂತಿಮ ದರ್ಶನ ಪಡೆಯೋದಕ್ಕೆ ಸಾಕಷ್ಟು ಜನರು ಕೂಡ ಈಗ ರಾಮದುರ್ಗ ಸುತ್ತಮುತ್ತ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಕುಟುಂಬಸ್ಥರ ಆಕ್ರಂದನ ಇದೆ, ಅದು ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು ಸೌಖ್ಯ. ಜೊತೆಗೆ ಆ ಮಹಾಂತೇಶ್ ಬೀಳಗಿ ಅವರ ಲಿಂಗಾಯತ ಧರ್ಮದ ವಿಧಿವಿಧಾನ ಪ್ರಕಾರ ಅವರ ಒಂದು ಅಂತ್ಯಕ್ರಿಯೆ ಆ, ನಡೆಯಲಿದೆ ಸೌಖ್ಯ.
ಓಕೆ, thank you Sridhar ಮಾಹಿತಿಗೆ.